ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಾಳೆ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಇರುವಂತಹ ಒಂದು ಬಿಗ್ ಇವೆಂಟ್ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಖಂಡಿತ ನಮ್ಮ ಮಾರ್ಕೆಟ್ನ ದಿಕ್ಕನ್ನ ಬದಲಿಸುವಂತ ಇವೆಂಟ್ ಅಂತಾನೆ ಹೇಳ್ಬೋದು. ಏನೆಲ್ಲ ಔಟ್ಕಮ್ಗಳು ಬರ್ಬೋದು, ಯಾವ ಔಟ್ಕಮ್ ಬಂದ್ರೆ ಯಾವ ರೀತಿ ಪರ್ಫಾರ್ಮೆನ್ಸ್ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಕೆಲವು ವಿಚಾರಗಳನ್ನ ನಾವು ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನಾಳೆ ಇರುವಂತ ಇವೆಂಟ್ಗೆ ಹೋಗೋದಕ್ಕೆ ಮುಂಚೆ ನಮ್ಮ ಮಾರ್ಕೆಟ್ನ ಇತ್ತೀಚಿನ ಪರ್ಫಾರ್ಮೆನ್ಸ್ ಅನ್ನ ಓವರ್ ವ್ಯೂ ಮಾಡ್ಕೊಂಡು ಮುಂದೆ ಹೋಗೋಣ. ನಮ್ಮ ಮಾರ್ಕೆಟ್ ಅಲ್ಲಿ ನಿಯರ್ಲಿ ಒನ್ ಪರ್ಸೆಂಟ್ ರ್ಯಾಲಿ ನೋಡ್ಲಿಕ್ಕೆ ಸಿಕ್ತು ಇವತ್ತು. ಹಾಗೆ ನಾವು ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಎಸ್ಪೆಷಲಿ ನೋಡಬಹುದು, ಜಸ್ಟ್ ಫೈವ್ ಡೇಸ್ ಅಲ್ಲಿ ನಿಯರ್ಲಿ ತ್ರೀ ಪರ್ಸೆಂಟ್ ರ್ಯಾಲಿ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ ಕೇಸ್ ನಾವು ಡಿಸೆಂಬರ್ ಎರಡನೇ ತಾರೀಕಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ, ಅಂದ್ರೆ ಸೋಮವಾರದಿಂದ ನೋಡಬಹುದು, two point eight percent rally ನಮ್ಮ ನಿಫ್ಟಿಯಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ನಾವು ಲಾಸ್ಟ್ ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಒನ್ ಮಂತ್ ಅಲ್ಲಿ ಒಳ್ಳೆ ಪ್ರಮಾಣದಲ್ಲಿ ಡೌನ್ ಆಗಿತ್ತು, ಈಗ ಒಳ್ಳೆ ರಿಕವರಿ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ ಹೇಳ್ಬೋದು. ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, ಸಿಕ್ಸ್ ಮಂತ್ಸ್ ಅಲ್ಲಿ ಅಂದ್ರೆ ಸೆಪ್ಟೆಂಬರ್ ಟ್ವೆಂಟಿ ಸಿಕ್ಸ್ ಇಂದ ಯಾವ ರೀತಿ ಡೌನ್ ಆಗಿತ್ತು ಅಂತ ಮೋರ್ ದನ್ ಟೆನ್ ಪರ್ಸೆಂಟ್ ಇತ್ತು. ಈಗಿನ ಲೆವೆಲ್ಗೆ ಕ್ಯಾಲ್ಕುಲೇಟ್ ಮಾಡಿದ್ರೆ ಅರೌಂಡ್ ಸಿಕ್ಸ್ ಪರ್ಸೆಂಟ್ ಇದೆ. ಸೊ ಒಳ್ಳೆ ರಿಕವರಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇದೇ ರೀತಿ ರಿಕವರಿ ನಮ್ಮ ಮಾರ್ಕೆಟ್ ಅಲ್ಲಿ ಮುಂದುವರಿಬೇಕು ಅಂತಂದ್ರೆ ನಾಳೆ ಇರುವಂತ ಇವೆಂಟ್ ಅಲ್ಲಿ ಫ್ರೂಟ್ಫುಲ್ ವಿಚಾರಗಳು ಬರಬೇಕಾಗುತ್ತೆ. ಬರುತ್ವಾ ಖಂಡಿತ ನಮ್ಗೆ ನಾಳೆನೆ ಗೊತ್ತಾಗೋದು. ಆದ್ರೆ ಎಕ್ಸ್ಪೆಕ್ಟೇಷನ್ಸ್ ಏನಿದೆ ಅದನ್ನ ನಾವು ನೋಡೋಣ. ಸೊ ಮೊದಲಿಗೆ ನಾಳೆ ಇರುವಂತ ಇವೆಂಟ್ ಏನು? ಆರ್ ಬಿ ಐ ನಾಳೆ ತುಂಬಾನೇ ಫೋಕಸ್ ಅಲ್ಲಿ ಇರುತ್ತೆ. ನಾಳೆ R B I M P C committee meeting ಇದೆ. ಸೊ ಮೀಟಿಂಗ್ ನ ಔಟ್ಕಮ್ ಬರುತ್ತೆ. ಅರೌಂಡ್ ಹತ್ತು ಗಂಟೆ ಹತ್ತುವರೆ ಸುಮಾರಿಗೆ R B I governor Shaktikanta Das ಅವರು ಮೀಡಿಯಾಗೆ ಬ್ರೀಫ್ ಮಾಡ್ತಾರೆ, ಏನೆಲ್ಲ ಡಿಸಿಷನ್ ಅನ್ನ ಎಂ ಪಿ ಸಿ ಮೀಟಿಂಗ್ ಅಲ್ಲಿ ತಗೊಂಡಿದ್ದಾರೆ ಅಂತ. ರೇಟ್ ಕಟ್ ಮಾಡ್ತಾರಾ ಮಾಡಲ್ವಾ ಎಲ್ಲಾನು ಕೂಡ ನಾಳೆ ನಮ್ಗೆ ಗೊತ್ತಾಗುತ್ತೆ. ಹಾಗಾಗಿ ಮಾರ್ಕೆಟ್ ನಾಳೆ ಹತ್ತು ಗಂಟೆಗೆ ಈ ಕಡೆ ಗಮನ ಇಟ್ಟಿರುತ್ತೆ. ಇಮಿಡಿಯೇಟ್ಲಿ ರಿಯಾಕ್ಷನ್ ಕೂಡ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುವಂತ ಚಾನ್ಸಸ್ ಇರುತ್ತೆ. ಹಾಗೆ ಆರ್ ಬಿ ಐಗೆ ಈ ಮೀಟಿಂಗ್ ತುಂಬಾನೇ ಕ್ರೂಷಿಯಲ್ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಜಿ ಡಿ ಪಿ ಹಾಗೂ ಇನ್ಫ್ಲೇಷನ್ ನಡುವೆ ಬ್ಯಾಲೆನ್ಸ್ ಮಾಡಬೇಕಾಗಿದೆ. ನಾವು ಇತ್ತೀಚಿನ ಜಿ ಡಿ ಪಿ ಡೇಟಾ ನೋಡಿದ್ವಿ, ಖಂಡಿತ ಡಿಸಪಾಯಿಂಟ್ಮೆಂಟ್ ಅನ್ನ ತಂದಿತ್ತು ಅಂತಾನೆ ಹೇಳ್ಬೋದು ಜಿ ಡಿ ಪಿ ಡೇಟಾ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ಏನಾಗುತ್ತೆ, ಜಿ ಡಿ ಪಿಯನ್ನ ನಾವು ಪುಷ್ ಮಾಡಬೇಕು ಅಂತಂದ್ರೆ ರೇಟ್ ಕಟ್ ಅನ್ನ ಮಾಡ್ಬೇಕಾಗತ್ತೆ. ಆದ್ರೆ ಇಲ್ಲಿ at the same time rate cut ಮಾಡಿದ್ರೆ ಇನ್ಫ್ಲೇಷನ್ ಜಾಸ್ತಿ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಇನ್ಫ್ಲೇಷನ್ ಹಾಗೂ ಜಿ ಡಿ ಪಿ ಎರಡರ ನಡುವೆ ಬ್ಯಾಲೆನ್ಸ್ ಅನ್ನ ಮಾಡಬೇಕಾಗಿದೆ. ಇದನ್ನ ಒಂಥರ ಕತ್ತಿಯ ಮೇಲಿನ ನಡಿಗೆ ಅಂತಾನೆ ಹೇಳ್ಬೋದು. ಆ ರೀತಿ ಪರಿಸ್ಥಿತಿಯಲ್ಲಿ ಆರ್ ಬಿ ಐ ಇದೆ. ಹಾಗಾಗಿ ನಾಳೆ ಜಿ ಡಿ ಪಿ ಕಡೆ ಫೋಕಸ್ ಮಾಡ್ತಾರ, ಇನ್ಫ್ಲೇಷನ್ ಕಡೆ ಫೋಕಸ್ ಮಾಡ್ತಾರ? ಇನ್ ಕೇಸ್ ಇನ್ಫ್ಲೇಷನ್ ಕಳೆದ ತಿಂಗಳು ಹಾಗೂ ಹಿಂದಿನ ತಿಂಗಳು ಜಾಸ್ತಿ ಆಗದೇನೆ ಫೋರ್ ಪರ್ಸೆಂಟ್ ವರೆಗೂ ಏನಾದ್ರೂ ಇದ್ದಿದ್ರೆ ಖಂಡಿತ ನಾವು ಈ ಮೀಟಿಂಗ್ ಅಲ್ಲಿ ರೇಟ್ ಕಟ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಬೋದಿತ್ತು. ಆದ್ರೆ ಕಳೆದ ಎರಡು ತಿಂಗಳು ಕೂಡ ಇನ್ಫ್ಲೇಷನ್ ಅಲ್ಲಿ ಪಾಸಿಟಿವ್ ಮೊಮೆಂಟಮ್ ತರಲಿಲ್ಲ, ನೆಗೆಟಿವ್ ಆಯ್ತು. ಅಂದ್ರೆ ಇನ್ಫ್ಲೇಷನ್ ಜಾಸ್ತಿನೇ ಆಗ್ತಾ ಹೋಯ್ತು. ಹಾಗಾಗಿ ಈಗ ಆರ್ ಬಿ ಐ ಅಡಕತ್ತರಿಗೆ ಸಿಗಾಕೊಂಡಿದೆ ಅಂತಾನೆ ಹೇಳ್ಬೋದು. ಈ ಕಡೆ ಗ್ರೋತ್ ಕಡೆ ಕಾನ್ಸಂಟ್ರೇಟ್ ಮಾಡಿದ್ರೆ ಇನ್ಫ್ಲೇಷನ್ ಜಾಸ್ತಿ ಆಗುವಂತ ಚಾನ್ಸಸ್ ಇರುತ್ತೆ. ಇನ್ಫ್ಲೇಷನ್ ಕಡೆ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡಿದ್ರೆ ಗ್ರೋತ್ ಡೌನ್ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಯಾವ ರೀತಿಯ ಡಿಸಿಷನ್ ಗಳನ್ನ ನಾಳೆ ತಗೊಳ್ತಾರೆ, ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಇಡೀ ಮಾರ್ಕೆಟ್ ಗಮನ ಖಂಡಿತ ನಾಳೆ ಈ ಇವೆಂಟ್ ನ ಮೇಲಿರುತ್ತೆ. ಈ ಇವೆಂಟ್ ನ ಔಟ್ಕಮ್ ಹಾಗೂ ಆರ್ ಬಿ ಐ ಏನೆಲ್ಲ ಹೇಳುತ್ತೆ ಅದೆಲ್ಲವೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಮಾರ್ಕೆಟ್ ನ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುವಂತದ್ದಾಗಿರುತ್ತೆ. ಹಾಗಾದ್ರೆ ಏನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು ಆ ವಿಚಾರವನ್ನ ನಾವು ನೋಡೋಣ. ಸೊ ಎಸ್ಪೆಷಲಿ ಮೊದಲನೇದಾಗಿ ರೆಪೋ ರೇಟ್ ಮೇಲೆ ಗಮನ ಇರುತ್ತೆ. ಇಲ್ಲಿ ಏನಾದ್ರೂ ಚೇಂಜಸ್ ಆಗುತ್ತಾ, ಅಂದ್ರೆ ರೇಟ್ ಕಟ್ ಮಾಡ್ತಾರ? ಈಗ ಸಿಕ್ಸ್ ಪಾಯಿಂಟ್ ಫೈವ್ ಪರ್ಸೆಂಟ್ ಇದೆ. ಎಸ್ಟಿಮೇಷನ್ಸ್ ಅಂದ್ರೆ ತುಂಬಾ ಜನರ ಎಕ್ಸ್ಪೆಕ್ಟೇಷನ್ ಏನಂತಂದ್ರೆ ಬಹುಶಃ ಇಲ್ಲಿ ಚೇಂಜಸ್ ಅನ್ನ ಮಾಡೋಲ್ಲ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇದೆ. ಇನ್ನು ಕೆಲವರು ಮಾಡಬಹುದು, ಟ್ವೆಂಟಿ ಫೈವ್ ಬೇಸಿಸ್ ಪಾಯಿಂಟ್ಸ್ ಕಡಿಮೆ ಆಗಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಅನ್ನು ಕೂಡ ಕೊಡ್ತಿದ್ದಾರೆ. ಬಟ್ ನಾಳೆ ನಮ್ಗೆ ಗೊತ್ತಾಗುತ್ತೆ ಏನ್ ಡಿಸಿಷನ್ ತಗೊಳುತ್ತೆ ಎಂ ಪಿ ಸಿ ಕಮಿಟಿ ಅಂತ. ಒಂಥರ ಫಿಫ್ಟಿ ಫಿಫ್ಟಿ ಅಂತಾನೆ ಹೇಳ್ಬೋದು ಇಲ್ಲಿರುವಂತ ಚಾನ್ಸಸ್ ಅನ್ನ. ಅವರು ಗ್ರೋತ್ ಕಡೆ ನೋಡೋದಾದ್ರೆ ಖಂಡಿತ ರೇಟ್ ಕಟ್ ಅನ್ನ ಮಾಡ್ಬೇಕಾಗತ್ತೆ. ಇಲ್ಲ ಇನ್ಫ್ಲೇಷನ್ ಕಡೆ ಜಾಸ್ತಿ ಗಮನ ಕೊಡ್ತಾರೆ ಅಂತಂದ್ರೆ ರೇಟ್ ಕಟ್ ಮಾಡೋ ಹಾಗಿಲ್ಲ. ಯಾಕಂದ್ರೆ ರೇಟ್ ಕಟ್ ಮಾಡಿದ್ರೆ ಅಗೇನ್ ಇನ್ಫ್ಲೇಷನ್ ಶೂಟ್ ಅಪ್ ಆಗುವಂತ ಚಾನ್ಸಸ್ ಇರುತ್ತೆ ಮುಂದಿನ ದಿನಗಳಲ್ಲಿ ಆ ನಿಟ್ಟಿನಲ್ಲಿ. ಹಾಗಾಗಿ ಹಲವರ ಎಕ್ಸ್ಪೆಕ್ಟೇಷನ್ ಆಗಲ್ಲ ಅಂತ, ಇನ್ನು ಹಲವರು ಆಗುತ್ತೆ, ಆಗಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಅನ್ನ ಕೊಡ್ತಿದ್ದಾರೆ. ಹಾಗಾಗಿ ತುಂಬಾನೇ ಕ್ರೂಷಿಯಲ್ ಮೀಟಿಂಗ್ ಅಂತಾನೆ ಹೇಳ್ಬೋದು ಇದನ್ನ. ಅದರ ನಂತರ ಲಿಕ್ವಿಡಿಟಿ ಮೆಜರ್ಸ್, ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಎಸ್ಪೆಷಲಿ ಲಿಕ್ವಿಡಿಟಿಯನ್ನ ವೇರಿಯಸ್ ಟೈಪ್ಸ್ ಅಲ್ಲಿ ಕೊಡ್ಬೋದು ಮಾರ್ಕೆಟ್ಗೆ. ಒಂದು ರೇಟ್ ಕಟ್ ಮಾಡೋ ಮೂಲಕ ಲಿಕ್ವಿಡಿಟಿ ಪ್ರೊವೈಡ್ ಮಾಡಬಹುದು. ಇನ್ನೊಂದು ಪಾಸಿಬಲ್ ಅಡ್ಜಸ್ಟ್ಮೆಂಟ್ಸ್, ನೀವು ಇಲ್ಲಿ ನೋಡಬಹುದು C R R, cash reserve ratio. ಇಲ್ಲಿ ಬದಲಾವಣೆಯನ್ನ ಮಾಡಿ ಕೂಡ ಬ್ಯಾಂಕಿಂಗ್ ಸೆಕ್ಟರ್ಗೆ ಹಾಗೂ ಫೈನಾನ್ಷಿಯಲ್ ಸೆಕ್ಟರ್ಗೆ ಲಿಕ್ವಿಡಿಟಿ ಅನ್ನ ಪ್ರೊವೈಡ್ ಮಾಡೋ ಮೂಲಕ ಮಾರ್ಕೆಟ್ಗೆ ಕ್ಯಾಶ್ ಹರಿದು ಬರೋ ವ್ಯವಸ್ಥೆಯನ್ನ ಮಾಡಬಹುದು. ಸೊ ಇಲ್ಲಿ ಯಾವ ರೀತಿಯ ಡಿಸಿಷನ್ ಅನ್ನ ತಗೊಳ್ತಾರೆ ಅದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸಿ ಆರ್ ಆರ್ ಅಥವಾ O M O, O M O ಅಂತಂದ್ರೆ ಓಪನ್ ಮಾರ್ಕೆಟ್ ಆಪರೇಷನ್ಸ್. ಹಾಗೆ ಇನ್ಫ್ಲೇಷನ್ ಸ್ಟ್ರಾಟಜಿ ಏನಾಗಿರುತ್ತೆ, ಆರ್ ಬಿ ಐ ಹೇಗೆ ಪ್ಲಾನ್ ಮಾಡುತ್ತೆ ಇನ್ಫ್ಲೇಷನ್ ಅನ್ನ ಕಂಟ್ರೋಲ್ ಮಾಡ್ಲಿಕ್ಕೆ, ಅದ್ರ ಬಗ್ಗೆ ಏನ್ ಹೇಳ್ತಾರೆ, ಇದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಎಸ್ಟಿಮೇಷನ್ಸ್, ನೆಕ್ಸ್ಟ್ ಮುಂದಿನ ಎಸ್ಟಿಮೇಷನ್ಸ್ ಏನಿರುತ್ತೆ ಇನ್ಫ್ಲೇಷನ್ ಬಗ್ಗೆ ಆಗ್ಬೋದು ಅಥವಾ ಜಿ ಡಿ ಪಿ ಗ್ರೋತ್ ಬಗ್ಗೆ ಆಗ್ಬೋದು. ಈಗಾಗಲೇ ನಾವು ಈ ಹಿಂದಿನ ಎಸ್ಟಿಮೇಷನ್ಸ್ ಅನ್ನ ನೋಡಿದ್ರೆ more than seven percent G D P growth estimations ಇತ್ತು ಅಥವಾ ಫೋರ್ಕಾಸ್ಟ್ ಇತ್ತು. ಈಗ ಅದರಲ್ಲಿ ಏನಾದ್ರೂ ಬದಲಾವಣೆಯನ್ನ ಮಾಡ್ತಾರಾ? ಮಾಡುವಂತ ಪರಿಸ್ಥಿತಿಗಂತೂ ಖಂಡಿತ ನಾವು ಬಂದಿದ್ದೀವಿ. ಯಾಕಂದ್ರೆ ಅನ್ಎಕ್ಸ್ಪೆಕ್ಟೆಡ್ ರೀತಿಯಲ್ಲಿ ಕಳೆದ ಕ್ವಾರ್ಟರ್ ಪರ್ಫಾರ್ಮೆನ್ಸ್ ಬಂದಿದೆ. ಬಟ್ ಅದಕ್ಕೆ ವೇರಿಯಸ್ ರೀಸನ್ಸ್ ಇರಬಹುದು. ಅದೇನೇ ಇದ್ರೂ ಕೂಡ ಇವರ ಎಸ್ಟಿಮೇಷನ್ಸ್ ಮೀಟ್ ಮಾಡಬೇಕು ಅಂತಂದ್ರೆ ಖಂಡಿತ ಮುಂದಿನ ಎರಡು ಕ್ವಾರ್ಟರ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬರಬೇಕಾಗತ್ತೆ. ಹಾಗಾಗಿ ಗ್ರೋತ್ ಪ್ರೊಜೆಕ್ಷನ್ಸ್ ಅಲ್ಲಿ ಏನಾದ್ರೂ ಬದಲಾವಣೆಗಳನ್ನ ಮಾಡ್ತಾರಾ? ಅಲ್ಲಿ ಏನಾದ್ರೂ ದೊಡ್ಡ ಬದಲಾವಣೆಗಳಾದ್ರೆ ಖಂಡಿತ ಅದನ್ನ ಮಾರ್ಕೆಟ್ ನೆಗೆಟಿವ್ ಆಗಿ ಕೂಡ ತಗೊಳ್ಬಹುದು. ಅಥವಾ ಅಂತ ದೊಡ್ಡ ಬದಲಾವಣೆಗಳಾಗಿಲ್ಲ, ಪ್ರೊಜೆಕ್ಷನ್ ಅನ್ನ ಏನು ಚೇಂಜ್ ಮಾಡಿಲ್ಲ, ಅವರು ಕಾನ್ಫಿಡೆಂಟ್ ಇದ್ದಾರೆ ಅಂತಂದ್ರೆ ಅದನ್ನ ಮಾರ್ಕೆಟ್ ಪಾಸಿಟಿವ್ ಆಗಿ ಕೂಡ ತಗೊಳ್ಬಹುದು. ಸೊ ಎರಡು ರೀತಿಯ ಚಾನ್ಸಸ್ ಇರುತ್ತೆ. ಜೊತೆಗೆ ಇನ್ಫ್ಲೇಷನ್ ಈಗಾಗಲೇ ನಾವು ನೋಡಿದ್ವಿ, ಬಟ್ ಇನ್ಫ್ಲೇಷನ್ ಬಗ್ಗೆ ಈಗಾಗಲೇ ಎಕ್ಸ್ಪೆಕ್ಟೇಷನ್ ಇತ್ತು ಹೆಚ್ಚಾಗ್ಬೋದು ಅಂತ, ಅದೇ ರೀತಿ ಆಗಿತ್ತು. ಅಲ್ಲೇನು ದೊಡ್ಡ ಬದಲಾವಣೆಗಳು ಆಗದೇ ಇರುವಂತ ಚಾನ್ಸಸ್ ಕೂಡ ಈಗ ಇದೆ. ಮೊದಲನೇದಾಗಿ ರೆಪೋ ರೇಟ್ ಬಹುಶಃ ಅನ್ಚೇಂಜ್ಡ್ ಆಗಿರ್ಬೋದು. ಹಾಗೆ ಲಿಕ್ವಿಡಿಟಿ ಪ್ರೊವೈಡ್ ಮಾಡ್ಲಿಕ್ಕೆ ಇವರು ಸಿ ಆರ್ ಆರ್ ವಿಚಾರದಲ್ಲಿ ಕೆಲವೊಂದು ಬದಲಾವಣೆಗಳನ್ನ ತರಬಹುದು ಅನ್ನುವಂಥದ್ದಿದೆ. ಇನ್ಫ್ಲೇಷನ್ ಸ್ಟ್ರಾಟಜಿಯಲ್ಲಿ ಯಾವ ರೀತಿಯ ಡಿಸಿಷನ್ ತಗೊಳ್ತಾರೆ, ಇವು ಖಂಡಿತ ಮಾರ್ಕೆಟ್ ನ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುವಂತವಾಗಿರ್ತವೆ. ಹಾಗೆ ನಾವು ಅವಾಗಲೇ ನೋಡಿದ ಹೆಡಿಂಗ್ ಅನ್ನ ನೋಡಬಹುದು, R B I M P C meet, growth needs a boost but will inflation hold back rate cut. ಖಂಡಿತ ಗ್ರೋತ್ ಮತ್ತೆ ಹಾದಿಗೆ ಮರಳಬೇಕು ಅಂತಂದ್ರೆ ಆರ್ ಬಿ ಐ ಅದಕ್ಕೆ ಬೂಸ್ಟ್ ಕೊಡಬೇಕಾಗುತ್ತೆ. At the same time inflation ಅದಕ್ಕೆ ಹಗ್ಗ ಹಾಕಿ ಹಿಂದಕ್ಕೆ ಎಳಿತಾ ಇದೆ ಅಂತಾನೆ ಹೇಳ್ಬೋದು. ಆ ರೀತಿಯ ಸನ್ನಿವೇಶ ಈಗ ಕ್ರಿಯೇಟ್ ಆಗಿದೆ. ಹಾಗೆ ಈಗಾಗಲೇ ಲಾಸ್ಟ್ ಟೂ ತ್ರೀ ಡೇಸ್ ಅಲ್ಲಿ ನೀವು ಎಸ್ಪೆಷಲಿ ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ದೀರಿ. ಅದಕ್ಕೆ ಪ್ರಮುಖ ಕಾರಣನೇ ಸಿ ಆರ್ ಆರ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಾವು ನಿಫ್ಟಿ ಬ್ಯಾಂಕ್ ನ ಪರ್ಫಾರ್ಮೆನ್ಸ್ ಅನ್ನು ಓಪನ್ ಮಾಡಿದ್ರೆ ಇವತ್ತು ಕೂಡ ನೋಡಬಹುದು, ಮುನ್ನೂರ ಮೂವತ್ತಾರು ಪಾಯಿಂಟ್ಸ್ ಅಪ್ ಆಗಿದೆ. In case five days performance ಅನ್ನು ಓಪನ್ ಮಾಡಿದ್ರೆ ಫೈವ್ ಡೇಸ್ ಅಲ್ಲಿ ಎಸ್ಪೆಷಲಿ ಡಿಸೆಂಬರ್ ಎರಡನೇ ತಾರೀಕಿಂದ, ಮೊನ್ನೆ ಸೋಮವಾರದಿಂದ ಇಲ್ಲಿವರೆಗೂ ನೋಡಿದ್ರೆ ನೋಡಬಹುದು, three point five seven percent up ಆಗಿದೆ. ಸಾವಿರದ ಎಂಟುನೂರ ನಲವತ್ತೊಂಬತ್ತು ಪಾಯಿಂಟ್ಸ್ ಬ್ಯಾಂಕ್ ನಿಫ್ಟಿ ಅಪ್ ಆಗಿದೆ. ಇದಕ್ಕೆ ಎಕ್ಸ್ಪೆಕ್ಟೇಷನ್ ಕಾರಣ. ಇನ್ ಕೇಸ್ ಏನಾದ್ರೂ ಆರ್ ಬಿ ಐ ನಾಳೆ ಇಲ್ಲಿ ಏನಾದ್ರೂ ಚೇಂಜಸ್ ಮಾಡ್ಲೇ ಇಲ್ವಾ, ಖಂಡಿತ ಇದು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುವಂತ ಚಾನ್ಸಸ್ ಇರುತ್ತೆ ಬ್ಯಾಂಕ್ ನಿಫ್ಟಿಯಲ್ಲಿ, ಎಸ್ಪೆಷಲಿ ಬ್ಯಾಂಕಿಂಗ್ ಸ್ಟಾಕ್ ಗಳಲ್ಲಿ. ಇನ್ ಕೇಸ್ ಈಗಾಗಲೇ ಎಕ್ಸ್ಪೆಕ್ಟೇಷನ್ ಮೇಲೆ ಸಿ ಆರ್ ಆರ್ ಬದಲಾವಣೆ ಆಗಬಹುದು, ಪರ್ಸೆಂಟೇಜ್ ಅನ್ನ ಕಡಿಮೆ ಮಾಡಬಹುದು ಅನ್ನೋ ಎಕ್ಸ್ಪೆಕ್ಟೇಷನ್ ಮೇಲೆ ಒಳ್ಳೆ ಪರ್ಫಾರ್ಮೆನ್ಸ್ ನಾವು ನೋಡಿದ್ದೀವಿ, ಒಳ್ಳೆ ರ್ಯಾಲಿ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ ಕೇಸ್ ಅನ್ಎಕ್ಸ್ಪೆಕ್ಟೆಡ್ ರೀತಿಯಲ್ಲಿ ಅಲ್ಲೇನಾದ್ರೂ ಬದಲಾವಣೆ ಆಗಿಲ್ಲ ಅಂತಂದ್ರೆ ಅಬ್ವಿಯಸ್ಲಿ ಅದರ ಇಂಪ್ಯಾಕ್ಟ್ ನೆಗೆಟಿವ್ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಬ್ಯಾಂಕ್ ನಿಫ್ಟಿ ಕ್ರೂಷಿಯಲ್ ಆಗುತ್ತೆ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ banking and financial service heavy weight ಹೊಂದಿರುವಂತ sector. ಜೊತೆಗೆ R B I M P C rate decision ಏನಿದೆ ಅದಕ್ಕೆ ಡೈರೆಕ್ಟ್ಲಿ ಸಂಬಂಧಪಟ್ಟಿರುವಂತಹ ಸೆಕ್ಟರ್. ಹಾಗಾಗಿ ಇಮಿಡಿಯೇಟ್ ರಿಯಾಕ್ಷನ್ ನಮಗೆ ಈ ಸೆಕ್ಟರ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಗುವಂತ ಚಾನ್ಸಸ್ ಇರುತ್ತೆ. ಹಾಗೆ ಇದಕ್ಕೆ ಸಂಬಂಧಪಟ್ಟಂತೆ ನಾವು ಯಾವೆಲ್ಲ ಷೇರುಗಳನ್ನ ಫೋಕಸ್ ಅಲ್ಲಿ ಇಡಬೇಕು, ನಾಳೆ ಯಾವ ಷೇರುಗಳು ಫೋಕಸ್ ಅಲ್ಲಿ ಇರಬೇಕಾಗುತ್ತೆ ಅನ್ನೋದನ್ನ ನೋಡೋದ. ನಾನು ಇಲ್ಲಿ ಯಾವುದೇ ಇಂಡಿವಿಜುವಲ್ ಶೇರ್ ಅನ್ನ ಕವರ್ ಮಾಡ್ತಿಲ್ಲ, ಬಟ್ ಸೆಕ್ಟರ್ಸ್ ಅನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಯಾವೆಲ್ಲ ಸೆಕ್ಟರ್ ರೇಟ್ ಸೆನ್ಸಿಟಿವ್ ಇರುತ್ತೆ, ಪ್ರತಿ ಸಲದ R B I M P C meeting ಸಮಯದಲ್ಲೂ ಕೂಡ ರೇಟ್ ಸೆನ್ಸಿಟಿವ್ ಸ್ಟಾಕ್ಸ್ ಮುನ್ನೆಲೆಗೆ ಬರ್ತವೆ. ಅವುಗಳನ್ನ ನಾವು ನೋಡೋದಾದ್ರೆ ಮೊದಲನೇದಾಗಿ ಬ್ಯಾಂಕಿಂಗ್ ಸ್ಟಾಕ್ಗಳು ಡೈರೆಕ್ಟ್ಲಿ ಸಂಬಂಧ ಹೊಂದಿರುವಂತವು, ಹಾಗೆ ರಿಯಲ್ ಎಸ್ಟೇಟ್ ಸ್ಟಾಕ್ಗಳು. ಯಾಕಂದ್ರೆ ರೇಟ್ ಕಟ್ ಅನ್ನ ಮಾಡಿದ್ರೆ ರಿಯಲ್ ಎಸ್ಟೇಟ್ಗೆ ಖಂಡಿತ ಪಾಸಿಟಿವ್ ನ್ಯೂಸ್ ಆಗುತ್ತೆ, ರೇಟ್ ಜಾಸ್ತಿ ಮಾಡೋದು ರಿಯಲ್ ಎಸ್ಟೇಟ್ಗೆ ನೆಗೆಟಿವ್ ನ್ಯೂಸ್. ಹಾಗೆ ಆಟೋಮೊಬೈಲ್ಸ್, ಆಟೋ ಇಂಡಸ್ಟ್ರಿಗೂ ಅಷ್ಟೇ, ರೇಟ್ ಕಟ್ ಮಾಡೋದು ಅದು ಪಾಸಿಟಿವ್ ಪಾಯಿಂಟ್ ಆಗುತ್ತೆ, ರೇಟ್ ಜಾಸ್ತಿ ಮಾಡೋದು ನೆಗೆಟಿವ್ ಪಾಯಿಂಟ್. ಈಗಂತೂ ಇರೋದು ಕಟ್ ಆಗುವಂತ ಚಾನ್ಸಸ್, ಹೈಕ್ ಆಗುವಂತ ಚಾನ್ಸಸ್ ಅಂತೂ ಇಲ್ಲ. ಕಟ್ ಆದ್ರೆ ಆಗ್ಬೋದು, ಇಲ್ಲ ಆಗದೆ ಇರ್ಬೋದು ಅಂತ ಚಾನ್ಸಸ್ ಇದೆ. ಹಾಗೆ ಫೈನಾನ್ಷಿಯಲ್ ಸರ್ವಿಸಸ್ ಹಾಗೂ N B F Cs, non banking financial companies, ಇನ್ನು ಯುಟಿಲಿಟೀಸ್ ಇರ್ತವೆ, ಹಾಗೆ ರೆಸಿಡೆನ್ಷಿಯಲ್ ಕನ್ಸ್ಟ್ರಕ್ಷನ್, ಮ್ಯಾನುಫ್ಯಾಕ್ಚರಿಂಗ್, ಎಕ್ಸ್ಟ್ರಾಕ್ಷನ್, ಇವೆಲ್ಲಕ್ಕೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಬೆನಿಫಿಟ್ ಅನ್ನ ತರುತ್ತೆ. ಯಾಕಂದ್ರೆ ಇಂಟ್ರೆಸ್ಟ್ ರೇಟ್ ಕಡಿಮೆ ಆಯ್ತು ಅಂತಂದ್ರೆ ಕಂಪನೀಸ್ಗೆ ಕಡಿಮೆ ಇಂಟ್ರೆಸ್ಟ್ ಅಲ್ಲಿ ಲೋನ್ ಸಿಗೋದ್ರಿಂದ ಅಂತ ಸಂದರ್ಭದಲ್ಲಿ ಕಂಪನೀಸ್ ಬಿಸ್ನೆಸ್ ಎಕ್ಸ್ಪಾನ್ಷನ್ ಮಾಡುವಂತ ಪ್ಲಾನ್ ಗಳನ್ನು ಕೂಡ ಮಾಡ್ತವೆ ಲೋನ್ ನ ಮೂಲಕ. ಯೂಶುವಲಿ ಯಾಕೆ ಈಗ ಗ್ರೋತ್ ನ ನೋಡ್ಬೇಕು ಅಂತಂದ್ರೆ ರೇಟ್ ಕಟ್ ಮಾಡ್ಬೇಕು ಅಂತಂದ್ರೆ ಅದಕ್ಕೆ ಹೇಳ್ತಾ ಇರೋದು, ರೇಟ್ ಕಟ್ ಮಾಡೋದ್ರಿಂದ ಕ್ಯಾಪೆಕ್ಸ್ ಅನ್ನ ಅನೌನ್ಸ್ ಮಾಡುವಂತ ಚಾನ್ಸಸ್ ಇರುತ್ತೆ. ಆಗ ಸ್ಪೆಂಡಿಂಗ್ ಜಾಸ್ತಿ ಆಗುತ್ತೆ, ಸ್ಪೆಂಡಿಂಗ್ ಜಾಸ್ತಿ ಆದ್ರೆ ಗ್ರೋತ್ ಅನ್ನ ನಾವು ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಈ ಎಲ್ಲ ಸೆಕ್ಟರ್ ಎಸ್ಪೆಷಲಿ ನಾಳೆ ಫೋಕಸ್ ಅಲ್ಲಿ ಇರಬೇಕಾಗಿರೋದು ನಿಮ್ಗೆ ಬ್ಯಾಂಕಿಂಗ್, ರಿಯಲ್ ಎಸ್ಟೇಟ್, ಆಟೋಮೊಬೈಲ್ಸ್. ಇವೆಷ್ಟನ್ನು ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡಿರಿ. ಎಸ್ಪೆಷಲಿ ನೀವು ಯಾವ್ದಾದ್ರು ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಅಂದ್ರೆ N B F Cs and financial services ಎರಡು ಕೂಡ ಬರುತ್ತೆ ಬ್ಯಾಂಕಿಂಗ್ ಅಂಡ್ ಫೈನಾನ್ಷಿಯಲ್ ಸರ್ವಿಸಸ್ ಅಲ್ಲಿ. ಇನ್ನು real estate, automobiles rate cut ನ ಚಾನ್ಸಸ್ ಕಡಿಮೆ ಇದೆ, ಬಟ್ ನೋಡೋಣ, ಆರ್ ಬಿ ಐ ಏನಾದರೂ ಅನ್ಎಕ್ಸ್ಪೆಕ್ಟೆಡ್ ರೀತಿಯಲ್ಲಿ ಕಟ್ ಮಾಡಿದ್ರೆ ಖಂಡಿತ ಅದು ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ ಮಾರ್ಕೆಟ್ಗೆ. ಯಾಕಂದ್ರೆ ಮಾರ್ಕೆಟ್ ಯಾವತ್ತು ಗ್ರೋತ್ ಅನ್ನೇ ಎಕ್ಸ್ಪೆಕ್ಟ್ ಮಾಡೋದು. ಹಾಗಾಗಿ ಅದು ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ ಇನ್ ಕೇಸ್ ಕಟ್ ಮಾಡಿದ್ರೆ. ಅಟ್ the same time ಒಂದು ಕ್ವಶನ್ ಮಾರ್ಕ್ ಕೂಡ ಬರುತ್ತೆ. ಇನ್ಫ್ಲೇಷನ್ ಬಗ್ಗೆ ಏನ್ ಹೇಳ್ತಾರೆ ಅದು ಕೂಡ ಇಂಪಾರ್ಟೆಂಟ್. ಯಾಕಂದ್ರೆ ಗ್ರೋತ್ ಅನ್ನ ನೋಡಿ ಕಟ್ ಮಾಡಿ ಇನ್ಫ್ಲೇಷನ್ ಬಗ್ಗೆ ಫುಲ್ ನೆಗೆಟಿವ್ ಪಾಯಿಂಟ್ಸ್ ಹೇಳಿದ್ರು ಅಂದ್ರೆ ಅಂತ ಸಂದರ್ಭದಲ್ಲಿ ಆಬ್ವಿಯಸ್ಲಿ ಅದು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಹಾಗಾಗಿ ತುಂಬಾನೇ ಕ್ರೂಷಿಯಲ್ ಮೀಟಿಂಗ್ ಅಂತಾನೆ ಹೇಳ್ಬೋದು ಈ ಸಲದ ಮೀಟಿಂಗ್. ಬಟ್ ನೋಡೋಣ, ಹೋಪ್ ಇಟ್ಕೊಳ್ಳೋಣ, ಒಳ್ಳೆ ಡಿಸಿಷನ್ಗಳು ಬರಲಿ, ಮಾರ್ಕೆಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಲಿ ಅಂತ. ಯಾಕಂದ್ರೆ ಲಾಸ್ಟ್ ಒನ್ ವೀಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒಳ್ಳೆ ಮೊಮೆಂಟಮ್ ಅನ್ನು ಪಡ್ಕೊಂಡಿದೆ ನಮ್ಮ ಮಾರ್ಕೆಟ್. ಮತ್ತೆ ನೆಗೆಟಿವ್ ಟ್ರೆಂಡ್ಗೆ ಹೋಗದೆ ಇರಲಿ ಅನ್ನೋದಷ್ಟೇ ನಮ್ಮ ಆಸೆ ಆಗಿದೆ ಅಷ್ಟೇ. ಸೊ ನೋಡೋಣ. ಸೊ ನಾಳೆ ನೀವು ಕೂಡ ಅಬ್ಸರ್ವ್ ಮಾಡಿ ಯಾವ ರೀತಿಯ ಡಿಸಿಷನ್ಗಳು ಎಂ ಪಿ ಸಿ ಮೀಟಿಂಗ್ ಅಲ್ಲಿ ಬರುತ್ತೆ ಅಂತ. ಸೊ ನಾನು ಸಹ ಆಸ್ ಯೂಶುವಲ್ ನಮ್ಮ ಎಕ್ಸ್ ಖಾತೆಯಲ್ಲಿ ಅಪ್ಡೇಟ್ ಗಳನ್ನ ಕೊಡುವಂತ ಪ್ರಯತ್ನ ಮಾಡ್ತೀನಿ. ಇಂಟ್ರೆಸ್ಟ್ ಇರಬೇಕಿದ್ರೆ ಫಾಲೋ ಕೂಡ ಮಾಡಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.